ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ರೀ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಸೋಮವಾರದ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ನಾನೀಗ. ಆದರೆ ಇದನ್ನು ಸ್ಯಾಟರ್ಡೆ ಅಂತ ತೋರ್ಸಾಕತ್ತೀನಿ ನಿಮ್ಗೆ. ಲಾಸ್ಟ್ ಬ್ಲಾಗ್ ಒಳಗೆ ನೋಡಿರಿ ನೀವು. ಬೆಳಗ್ಗೆನ ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಇಷ್ಟೊಂದು ಗಿಫ್ಟ್ಸನ್ನು ತೊಗೊಂಡು ಬಂದಿದ್ದ ತಮ್ಮ ಬೆಂಗಳೂರಿಂದ ಸಬ್ಸ್ಕ್ರೈಬರ್ ಕಳಿಸಿದ್ರು ಇದನ್ನು. ನೋಡ್ರಿ, ಮಗಳಿಗೆ ಈ ಥರ ಒಂದು ಬಾತಿಂಗ್ ಕೋಟ್ ಐತಿ, ಮತ್ತು ಕಾವೇರಿಗೆ ಬ್ಯಾಗ್ ಐತಿ, ಮತ್ತು ನನಗೆ ಗೃಹ ಪ್ರವೇಶದ ಗಿಫ್ಟಾಗಿ ಅವರು ಇಲೆಕ್ಟ್ರಿಕಲ್ ಕೆಟಲ್ ಕೊಟ್ಟಾರ. ಅದನ್ನು ಕೂಡ ನೋಡಿರಿ ನೀವು. ಮಗನಿಗೆ ಸುಧಾಮೂರ್ತಿಯವರು ಬರೆದಂಥ ಒಂದು ಬುಕ್ಕನ್ನು, ಪುಸ್ತಕವನ್ನು ಕೊಟ್ಟಾರ. ಹಾಗೆ ನಮ್ಮ ತನುಗೆ ಅಂಕ್ಲಿಪನ್ನು ಕೊಟ್ಟಾರ. ಮತ್ತು ಎಷ್ಟೊಂದು ಹೂಗಳು, ನಾನಾ ಬಗೆಯ ಹೂಗಳು, ಎಲ್ಲರಿಗೆ ಬ್ಲೌಸ್ ಪೀಸು, ಸ್ವೀಟ್ ಬಾಕ್ಸು, ಹಾಗೆ ನಾ ಅವರೇಕಾಯಿ ಇಷ್ಟ ಅಂತ ಅವರೇಕಾಯಿ ಎಲ್ಲನೂ ಬೆಂಗಳೂರಿಂದ ತೊಗೊಂಡು ಬ್ಯಾಗ್ ಪ್ಯಾಕ್ ಮಾಡಿ ಈಗ ಅವರು ಬೆಲ್ಗಾಮ್ಗೆ ಹೋಗೋರಿದ್ರು ಮಾರ್ನಿಂಗ್ ಸ್ಯಾಟರ್ಡೆ. ಸೊ ಬ್ಯಾಗನ್ನು ಕೊಟ್ಟು ಹೋಗ್ಯಾರ ನೋಡ್ರಿ. ಆದರೆ ಇವತ್ತು ಸೋಮವಾರ ನನ್ನ ಮನೆಗೆ ಬರೋರಿದ್ದಾರೆ. ಆ ಬ್ಲಾಗ್ನ ಶೇರ್ ಮಾಡಾಕತ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ತಪ್ಪದ ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಮತ್ತು ಮೇಡಮ್ ಅವ್ರು ಬರೋದು ಗಡಿಬಿಡಿ ಒಳಗೆ ಇಂಟ್ರಡಕ್ಷನ್ ಕೊಡೋಕ್ಕಾಗಿಲ್ಲ ನನಗೆ. ಬರ್ರಿ, ಅವ್ರು ಬಂದ್ರೆ ಅವ್ರನ್ನ welcome ಮಾಡ್ಕೊಳ್ಳೋಣ. ಸ್ನೇಹಿತರೆ ಬಂದ್ರೆ ನೋಡ್ರಿ, ಇವತ್ತು ಕಾರ ಇರಲಿಲ್ಲ, ಬಾಡಿಗೆ ಹೋಗಿತ್ತು ಪಾಪ, ಆಟೋದಾಗ ಬಂದ್ರೆ ಉಜ್ವಲ ಮೇಡಮ್ ಅಂತ ಹೇಳಿ ಅವ್ರ ಮಗಳ ಜೊತೆ. ಬರ್ರಿ ಮೇಡಮ್.
ಹಾಂ, ಬಂದು ಬಂದೆ ರೀ.
ಅದೊಂದು
ನಮಸ್ತೆ.
Thanks ರೀ.
ಹಾಂ, ಹೆಲ್ಪ್ ಮಾಡಿದೆ. ಪಾಪ ಹೆಲ್ಪ್ ಮಾಡಿದ್ರು ಹುಡುಗ.
ಸಾವ್ಕಾಸ್.
ಹೊಸ ಅವರು ಹೊಸ.
ಹೌದ್ರಿ, ಹೊಸ್ದಾಗಿ ಜಾಸ್ತಿ ಗೊತ್ತಾಗಂಗಿಲ್ಲ ಅವ್ರಿಗೆ.
ನಮಸ್ತೆ.
ಬರ್ರಿ
ಬನ್ನಿ ಮೇಡಮ್.
ಬರ್ರಿ.
ಇರ್ಲಿ, ಹಾಳ ಮಾಡ್ರಿ, ಇರಲಿ.
ಚೆನ್ನಾಗಿದೆ ರೀ ಮನೆ, ಎಷ್ಟು ಚೆನ್ನಾಗಿದೆ.
ಹಾ, ಹಿಂಗಾಗ್ಯದ ನೋಡ್ರಿ. ಖುಷಿ ಆಯ್ತಪ್ಪ ಅಂತೂ ರೀಚ್ ಆದ್ರೆ ನಮ್ಮ ಮನೆಗೆ.
ತಗೊಳ್ಳಿ ತಗೊಳ್ಳಿ, ಕೂಡಿ.
ಹೌದು, ಖುಷಿ ಆಯಿತು.
Thank you so much. ಬಂದ್ರಲ್ಲ, ನಾನು ಮಾಡಿದ್ದೆ ಮಾಡಿದ್ದೆ ಇಷ್ಟ ಸೆಟ್ ಮಾಡ್ಕೊಂಡಿದ್ದೀನಿ ಇನ್ನು.
ಹೌದು. ಹಾಂ ಹಾಂ, ಚೆನ್ನಾಗಿದೆ
ಸ್ವಲ್ಪ ಮಕ್ಕಳ ಎಕ್ಸಾಮ್ ಎಲ್ಲ ಮುಗಿಲಿ ಅಂತ ಹೇಳ್ತಾರೆ.
ಇನ್ನೂ ಸೆಟ್ ಆಗಿದೆ ಎಲ್ಲ.
ಹಾಗೆ ಬಾಕ್ಸ್ ಹಾಕಿದ್ವಿ ಇನ್ನು.
ಹೌದು ಹೌದು, ನಿಧಾನಕ್ಕೆ ಒಂದೊಂದೇ ತೆಗೀರಿ.
ಇಲ್ಲ, ಬೇಡಾಗಿದ್ರಿ ಅದು.
ಹೌದು.
ಎಷ್ಟು ಬೇಕಷ್ಟು ತಕೊಂಡಿದ್ದೀನಿ. ಇನ್ನೂ ಇನ್ನು ತೊಳೆಯೋದವು. ಇನ್ನೂ ವಾಟರ್ ಕನೆಕ್ಷನ್ ಆಗಿಲ್ಲ, ನೋಡಬೇಕು. ಯಾಕಂದ್ರೆ ಸ್ವಲ್ಪ ಲೆಂತಿ ಪ್ರೊಸೀಜರ್ ಇತ್ತು ಅದು, ಹಿಂಗಾಗಿ ಲೇಟೂ ಆಯ್ತು. ಮತ್ತು ಇದೆಲ್ಲ ಮುಗಿದ್ಮೇಲೆ ಈಗ ಒಂದು twenty to twenty five thousand ಹೇಳತ್ತಾರ ಫುಲ್ ಕನೆಕ್ಷನಿಗೆ.
ಇದು main kitchen as it ಅಂದ್ರೆ ಪ್ಲಿಂತ್ ಹಾಕಿದ್ದಿತ್ತು, ಬಾತ್ರೂಮ್ ಎಲ್ಲಿತ್ತು.
okay, ಇಲ್ಲಿತ್ತು. ಓಕೆ.
ಸೊ ಇದನ್ನ ಎರಡು ಮಾಡಲಿಕ್ಕೆ ಮತ್ತು ಬಾತ್ರೂಮ್ಗೆಲ್ಲ ಕವರೇಜ್ ಬೇಕಲ್ಲ ಅಂದ ಮತ್ತು ಇದೊಂದು ರೂಮ್, ಇದೊಂದು ಬೆಡ್ರೂಮ್ ಕ್ರಿಯೇಟ್ ಆಯ್ತು.
ಹ್ಞೂ ಹ್ಞೂ ಹೌದು ಹೌದು. ಹಾಂ, ಸೊ ಅದಕ್ಕೆ ಒಳಗೆ ತಗೊಳ್ಬೇಕಾಯ್ತು.
ಹಿಂಗಾಗಿತ್ತು. ಹಾಂ, ಹ್ಞೂ ಇದೊಂದು
ಹೌದು, ಆಗ್ತದೆ. ಹೌದು ಹೌದು. ಒಂದು ಮೀಟಿಂಗ್ ಮಳೆ ಬರಬಾರ್ದು ಅಷ್ಟೇ.
ಹಾಂ ಹಾಂ ಆ ಟೈಪ್ ಮಾಡ್ಕೊಂಡೆ ಅಂದ್ರೆ, ಹಾಂ ಆ ಟೈಪ್ ಮಾಡ್ಕೊಂಡೆ ಅಂದ್ರೆ ಮಳೆಗೂ ಏನು ಇದಾಗಂಗಿಲ್ಲ.
ಹಾಂ, ಆ ಬ್ಲೂ ಶೀಟ್ ಹಾಕ್ತಾರಲ್ಲ, ಬಿಸಿಲು ಹಿಡಿತದೆ ಅದು. ಹೌದು ಹೌದು,
ಸೊ ಇಷ್ಟ ಆಗ್ಯದ ನೋಡ್ರಿ.
ಚೆನ್ನಾಗಿದೆ ರೀ, ಬಟ್ ತುಂಬ ಚೆನ್ನಾಗಿದೆ.
ಹಾಂ,
ಓನ್ಲಿ ಥಿಂಗ್ ಇರಬಾರ್ದು, ಒಂಚೂರು ಸೇಫ್ಟಿ ಮಾಡ್ಬೋದು.
ಸೇಫ್ಟಿ ಹಾಂ ಅದೊಂದು ಅಷ್ಟಲ್ಲಿ ಬಿಟ್ಟಿವ್ರಿ.
ಹ್ಞೂ
ಯಾಕಂದ್ರೆ ನಾಳೆ ಅವ್ರು ಕಟ್ಟೋ ಮುಂದೆ ಮಾಡೋ ಮುಂದೆ ಕಾಂಪೌಂಡ್ ಇದಾಗಬಾರ್ದು, ಡೆಮಾಲಿಷ್ ಮಾಡೋದು ಅದು ಇದು ಅಂತ ಹೇಳಿ ಅವ್ರು ಮಾಡುವಾಗನ ಇಬ್ಬರು ಕೂಡಿ ಕಾಂಪೌಂಡ್ ಮಾಡ್ಕೊಂಡ್ರೆ ಆಯ್ತಂತ ಅದನ್ನ ಮಾಡಿಲ್ಲ ಅದು.
ಹ್ಞೂ ಹೌದು, ಚೆನ್ನಾಗಾಯ್ತು ಬಿಡ್ರಿ.
ಹಾಂ.
ನಾನು ಅಲ್ಲೇ ತಂಗಿ ಮನೆಯಲ್ಲೇ ಇದ್ದೆ ಈಗ.
ಹ್ಞೂ,
ಮತ್ತು ಅಲ್ಲಿ ಹೋಗಿ ಮನೆ ನೋಡಕ್ಕೆ ಮತ್ತೆ ಇಲ್ಲಿ ಬರೋದು ಅಡ್ಡಾಟ ಭಾಳ ಆಗ್ತೈತಿ.
ಹೌದು, ಬೇಡ ಬೇಡ, ಹೌದು. ಮತ್ತು ನಮಗೂ ಹೊರಡೋದಿದೆ.
ಅದಕ್ಕೆ ಇಲ್ಲಿ ಹೆಂಗೂ ನೋಡ್ಕೊಂಡು ಹೋಗೋದು ಅಷ್ಟೇ.
ಹಾಂ ಹಾಂ
ಅದಕ್ಕೆ ಡೈರೆಕ್ಟ್ ಲೊಕೇಶನ್ ಇದನ್ನು ಹಾಕಿದೆ ನಾನು.
ಹಾಂ ಹಾಂ
ಈಗೇನೈತಿ, ತಂಗಿ ಮನೆಗೆ ಹೋಗಿ ಆರಾಮಾಗಿ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹಾಂ, ಕರೆಕ್ಟ್ ಬಿಡ್ರಿ.
ನಿಮ್ಮ ಫ್ರೆಂಡೆಲ್ಲ ಆರಾಮಿದ್ದಾರೆ?
ಆರಾಮಿದ್ದಾರೆ.
ಹಾಂ, ಹೋದ್ರಿ ಜಾಬಿಗೆ?
ಹಾಂ, ಹೋದ್ವಿ. ಇಲ್ಲ, ಅವಳು ಒಂಬತ್ತು ಗಂಟೆಗೆ ಹೊರಡು.
ಹಾಂ
ಇಲ್ಲ, ಅಲ್ಲಿಟ್ಟಿದ್ದೆ ನಾನು, ಅವ್ರು ಬರ್ತಾರೆ.
ಹಾಂ, ಊದಿನ ಕಡ್ಡಿ ಹಚ್ಚಿದ್ದೇನೆ ಇಲ್ಲ
ಇಲ್ಲ.
ಚೆನ್ನಾಗಿದೆ. ಮತ್ತು ಇದನ್ನು ಎಷ್ಟೊಂದು ಮಾಡಿದಾರಲ್ಲ, ಸಾಮಾನ್ಯ.
ಹಾಂ ಮೇಡಮ್.
ನೀವೆಲ್ಲರ ಪರಿಚಯ ನನಗಿದೆ, ನಮ್ಮ ಪರಿಚಯ ನಿಮಗಿಲ್ಲ. ಅದೇ.
ಮಾಡೋದು.
ಹೌದು
ಸೊ ಫೋನ್ ಗೀನ್ ಅಂದ್ರೆ ಆಗಂಗಿಲ್ಲ.
ಹೌದು.
ಮತ್ತು ತಂಗಿ ತಂಗಿ ಗಂಡನ ಕುಂದ್ರಿಸ್ಬೇಕಂದ್ರೆ ಅವರು ಎಲ್ಲ ಹೊರಗಡೆ ಮಾಮಾನ ನೋಡ್ಕೋಬೇಕು.
ಹ್ಞೂ, ಹೌದು, ಎಷ್ಟು ಮಾಡಿದ್ರು.
ನಿರ್ವಾಹ ಇಲ್ಲ, ಮಕ್ಕಳನ್ನೇ ಇರಲಿ ಅಂತ ಹೇಳಿ.
ಹ್ಞೂ, ಹೌದು ಹೌದು.
ಮತ್ತು ಭಟ್ರಿಗೆ ಕೇಳಿದ್ವಿ, ಏ ಇನ್ನೂ ಒಳ್ಳೇದದ ಅಂದ್ರೆ.
ಹಾಂ, ಬಿಡ್ರಿ, ಒಳ್ಳೇದಾಯ್ತು ಬಿಡ್ರಿ.
ಹಾಂ, ಸೊ ಇಬ್ಬರು
ಮತ್ತೆ ಇಲ್ಲಾಂದ್ರೆ ನಿಮಗೆ ಮಕ್ಕಳ ಮೇಲೆ ಎಷ್ಟು ಮನಸ್ಸಿದೆ, ಅವ್ರನ್ನ ನೋಡ್ಕೋಬೇಕು.
ಅವ್ರನ್ನ ಕುಡಿಸಿದೆ. ಮತ್ತು ಗಂಗೆ ಪೂಜೆ ನಮ್ಮ ಕಾವೇರಿ ಕೈಲೇ ಮಾಡಿಸಿದೆ.
ಹಾಂ ಹಾಂ, ಬಿಡ್ರಿ, ಎಲ್ರಿಗೂ ಎಲ್ಲ ಕಲಿತು.
ಸೊ ಆಕಿನ ಒಟ್ಟು ಮೂರು ಜನ ಮಕ್ಕಳು ಸೇರಿ ಮಾಡಿದ್ರು.
ಅವಳಿನ್ನೂ ಸಣ್ಣವಳಿದ್ದಾಳೆ, ಒಂದು ಹುಷಾರಿಲ್ಲ ಅಂದ್ರೆ ಅವಳದು ಕೈ ಹತ್ತಿತ್ತು.
ಹಾಂ, ಹೌದು ಹೌದು.
ಹ್ಞೂ,
ಒಟ್ಟು ಎಲ್ಲರೂ ಸೇರಿ ಮಾಡಿದ್ರಿಪ್ಪ, ಒಬ್ಬರ ಕೈಲಿ ಆಗುವಂಥದ್ದಲ್ಲ ಇದೆಲ್ಲಾನು.
ಹೌದು, ಆಗುವಂಥದ್ದಲ್ಲ. ಇಲ್ಲ, ಇಂಥ ಕೆಲಸಕ್ಕೆಲ್ಲ ಸಪೋರ್ಟ್ ಬೇಕ್ರಿ, ಇಲ್ಲಾಂದ್ರೆ ಆಗಲ್ಲ.
ಹಾಂ, ಇಲ್ಲ ಹಾಗೆಲ್ಲ ಹಂಗೆ ನೋಡಿದ್ರೆ ನಂದ ಇನ್ನ ಕಾಂಟ್ರಿಬ್ಯೂಷನ್ ಕಡಿಮೆ ಅನ್ಬೋದು ಕೆಲಸದಲ್ಲಿ.
ಹಾಂ, ದುಡ್ಡು
ನಮ್ದೆಲ್ಲ ಬರೀ ಮ್ಯಾಗಿಂದೆಲ್ಲ ಮ್ಯಾನೇಜ್ಮೆಂಟ್ ಆತು, ಉಳ್ದಿದ್ದೆಲ್ಲ ಅವರೇ ಮಾಡಿದ್ದು.
ಹೌದು
ಹ್ಞೂ.
ಅಂದ್ರೆ ದುಡ್ಡಿನ ಒಂದೇ ಸಪೋರ್ಟ್ ಅಲ್ಲ, ಫಿಸಿಕಲ್ ಸಪೋರ್ಟ್ ಭಾಳ ಬೇಕು.
ಏ ಮೇನ್ ಆದ್ರಿ ದುಡ್ಡು ಹೆಂಗಾದ್ರೂ ನಾವು ಅರೇಂಜ್ ಮಾಡ್ಬೋದು. ಅದನ್ನ ಕರೆಕ್ಟಾಗಿ ಅದನ್ನ ಯುಟಿಲೈಸ್ ಮಾಡಿ ನಿಂತು ಮಾಡಿಸ್ಬೇಕಲ್ರಿ. ಅದು ಮಾಡೋರ್ನು ಅಷ್ಟು ಕರೆಕ್ಟ್ ಮಾಡಂಗಿಲ್ಲ ಈಗ.
ಹೌದು.
ಮುಂದೆ ನಿಂತ್ರ ಕರೆಕ್ಟ್ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ ಇಲ್ಲ. ಈ ಮೊದ್ಲಿಗೆ ಹಾಂ ಅದು ಮೇನ್ ರೀ.
ಆಮೇಲೆ ನಮ್ದು ಅನ್ಕೊಂಡು ಮಾಡ್ಬೇಕಲ್ಲ.
ಮೊದ್ಲಿಗೆ ಕಟ್ಟು ಮುಂದೆ ಸ್ವಲ್ಪ ಅಲಕ್ಷ್ಯ ಆಗಿದ್ದಕ್ಕನ ಎಷ್ಟೊಂದು ಮತ್ತೆ ನಮಗೆ ಬರ್ಡನ್ ಆಗ್ತದ.
ಹ್ಮ್.
ಹೊಳ್ಳೆ ಮತ್ತೆ ಇನ್ನೊಬ್ಬರನ್ನ ಕರೆಸಿ ಅದನ್ನೆಲ್ಲ ತಿದ್ದಿ ಮಾಡಿ ಹ್ಞೂ ಹಾಗೆಲ್ಲ ಆಗ್ಬಿಡ್ತ್ರಿ.
ಅಲ್ಲ, ಅದು ಬಿಲ್ ವರ್ಕ್ ಅಂದ್ರೆ ಡಬಲ್ ದುಡ್ಡು ಹೋಗುತ್ತೆ.
ಅದಕ್ಕೆ ಒಟ್ಟು ಇದನ್ನ ಭಾಳ ಅಂದ್ರೆ ಒಟ್ಟು ಒಬ್ರು ನಿಂದ್ರೋರು ಇರ್ಬೇಕು ನೋಡ್ರಿ. ಕನ್ಸ್ಟ್ರಕ್ಷನ್ ಟೈಮ್ನಾಗ ಎಲ್ಲ ನಾಲೆಜ್ ಇದ್ದವ್ರು ನಿಂದ್ರೋರು ಇರ್ಬೇಕು. ಯಾವ್ದು ಎಲ್ಲಿ ಬರಬೇಕು, ಹೆಂಗೆ ಬರಬೇಕು, ಅದು ಪ್ಲ್ಯಾನ್ ಗೊತ್ತಿದ್ದವ್ರು ಇದ್ರೆ.
ಆದ್ರೂ ನಿಮ್ಮ ಅಮ್ಮವರು ಕಾಕೋರೆಲ್ಲ ಇರ್ತಿದ್ರು ಬಂದಿದ್ರಲ್ವಾ?
ಹಾಂ, ಹೌದ್ರಿ, ಕಂಟಿನ್ಯೂಸ್ ರೀ ಅವ್ರು.
ಹಾಂ,
ತಮ್ಮ, ಅವ್ವ, ಇವರು ನಮ್ಮ ಮಾಮ, ತಂಗಿ ನಾನು, ಅವ್ರು ನಾಲ್ಕು ಜನ ಬರ್ತಿದ್ರು ಬರ್ತಿದ್ರು ಬರ್ತಿದ್ರು.
ಹೌದು. ಹ್ಮ್. ಅವ್ರು ಪಾಪ ಆಫೀಸ್ ಸಂಭಾಳಿಸ್ಕೊಂಡು ಇದನ್ನು ಮಾಡ್ತಾ ಇದ್ರು ಅಲ್ವಾ?
ಬೆಳಗ್ಗೆ ಡ್ಯೂಟಿ ಇದ್ರೆ ಮಧ್ಯಾಹ್ನ ಇಲ್ಲಿ ಬರೋರು, ಮಧ್ಯಾಹ್ನ ಡ್ಯೂಟಿ ಇದ್ರೆ ಬೆಳಗ್ಗೆ ಇಲ್ಲಿ ಬರೋರು. ಹೇಳೋದೇ ಬೇಡ.
ಅವ್ರು ನಿಮ್ ದೊಡ್ಡ ಅಣ್ಣನ ತರನೇ ಅವ್ರು ಬಿಡ್ರಿ ಅವರು.
ಹೌದು ಹೌದು. ಎಲ್ಲಾರು ಹೊರಗೆ ಹಾಕಿ ಚಾವಿ ಹಾಕೊಂಡೆ ನಾನು.
ಹೌದು,
ಇಲ್ಲ ಮತ್ತೆ ಇಲ್ಲಿ ಕರ್ಸ್ಕೊಂಡೆ ಅಂದ್ರೆ ಮತ್ತೆ ಮನೆ ನೋಡಕ್ ಅಲ್ಲೇ ಅಡ್ಡಾಟ ಭಾಳ ಆಗ್ತೈತಿ.
ನೋಡಕ್ ಹೋಗ್ಬೇಕು. ಹೌದು
ಈಗ ನೋಡ್ರಿ ಒಂಬತ್ತು ಗಂಟೆ ಅಂದ್ರೆ ಬಿಸಿಲು ವ್ಯಾಪಾರಿ ಐತಿ, ತ್ರಾಸ ಭಾಳ ಆಗ್ತೈತಿ.
ಹೌದ್ರಿ. ನಿನ್ನೆ ನಾವು ಅದಕ್ಕೆ ಎಲ್ಲೂ ಹೋಗ್ಲಿಲ್ಲ ಬೆಳಗಾವಲ್ಲಿ.
ಹೌದು ಹೌದು, ತಕ್ಕಂಗ ಅದ್ರ ತಕ್ಕಂಗೆ ಎಂಜಾಯ್ ಮಾಡ್ಬೋದು.
ಮತ್ತೆ ಒಳ್ಳೆಯವರು ಕೆಟ್ಟವ್ರು ಎಲ್ಲ ಇದಾರಲ್ಲ ಅಲ್ವಾ?
ಎಲ್ಲಾರು ಇದಾರ್ರಿ,
ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ.
ಎಲ್ಲ ಕಡೆ ಇರ್ತಾರ ಬಿಡ್ರಿ ಮೇಡಮ್.
ಹ್ಮ್.
ನಾವ್ ಹೆಂಗ್ ಮ್ಯಾನೇಜ್ ಮಾಡ್ಕೋತೀವಿ ಹಂಗ.
ಇಲ್ಲಿ ಇದ್ದಾರೆ ಮೇಡಮ್, ಎಲ್ಲಾದರೂ ಇರೋರೆ.
ಒಂದ ಒಂದ ಊರು ಮಂದಿ ಇಲ್ಲ ಇಲ್ಲಿ, ಎಲ್ಲಾ ಊರು ಮಂದಿ ಬಂದಾರ.
ಹಾ, ಎಲ್ಲಾ ಊರ್ ಮಂದಿ.
ಹೌದು,
ಹಿಂಗಾಗಿ
ಹಂಗ ನೋಡ್ರಿ ಕರ್ನಾಟಕ ಮಂದಿನ ಕಡಿಮೆ ಐತಲ್ಲಿ,
ಹಾಂ, ಕರೆಕ್ಟ್ ಕರೆಕ್ಟ್.
ಹೊರಗಡೆ ಮಂದಿನ ಜಾಸ್ತಿ ಇರೋದು.
ಹಿಂಗಾಗಿ
ಆದ್ರೂ ಈಗ ಒಂದು ಸಂಚಾಗುತ್ತೆ, ಹಿಂಗಾಗಿ ಅಲ್ಲೆಲ್ಲ ತಮಿಳವ್ರು ಜಾಸ್ತಿ ಇದ್ದಾರೆ.
ಹಾ
ಅದು ನಿಯರ್ ಬೈ ಆಗುತ್ತಲ್ರಿ, ಹಂಗಾಗಿ.
ಹೌದು, ಈ ಕಡೆ ನಮ್ದಂದ್ರೆ ಕೋಲಾರ, ದೊಡ್ಡಬಳ್ಳಾಪುರ ಅಂತ, ಸೊ ಕನ್ನಡನೇ ಜಾಸ್ತಿ ಈ ಕಡೆ.
ಹಾಂ, ಈ ಕಡೆ. ಹೌದೌದು ಮೇಡಮ್.
ಅಂತೂ ಮಲಯಾಳಿಯವರು, ಹಿಂದಿಯವರು ಬಂದು ಅವ್ರ ಭಾಷೆನೇ ಮಾತಾಡ್ತಾರೆ.
ಹ್ಮ್ ಹೌದ್ರಿ.
ನಾವು ಅದಕ್ಕೆ ಕಂಪಲ್ಸರಿ ಮನೆಯಿಂದ ಹೊರಗೆ ಹೋದ್ರೆ ಕನ್ನಡನೇ ಮಾತಾಡ್ತೀವಿ.
ಹಾ, ಅಂದ್ರೆ ಮತ್ತ ಅವ್ರಿಗೆ ರೂಢಿ ಆಗ್ತೈತ್ರಿ ಅದ. ನಾವ್ ಯಾಕೆ ಅವ್ರ ಭಾಷೆ ಮಾತಾಡ್ಬೇಕು?
ಹೌದು, ಮೂರು ಭಾಷೆ ಕಲೀಲಿ ಮಕ್ಕಳು ಅಂತ.
ಹಂಗ ಏನು ಮುಟ್ಟಾಕ್ ಕೊಡಂಗಿಲ್ಲ ಆಕಿ. ಅದ್ರಾಗ
ಹೌದು.
ಹಾಂ
ಈಗ ನಿನ್ಗ್ ಬಂದಿದ್ ಗಿಫ್ಟ್ ಅಂದ್ರೆ ಯಾರಿಗೂ ಮುಟ್ಟಕ್ ಕೊಡೋಳ, ಅವ್ರ ಮಾವ ಮುಟ್ಟಿದ್ರೆ ನಂದಿದ ಅಂತಾಳ.
ಹ್ಞೂ, ಮತ್ತೆ ನಾನು ಅದಕ್ಕೆ, ಯಾಕಂದ್ರೆ ನಾನು ಖುದ್ದು ಕೊಟ್ಟರೆ ಅದೊಂಥರ, ನಾನು ಇರಲ್ಲಲ್ಲ, ಅದಕ್ಕೆ ಹೆಸರು ಬರ್ದಿದ್ದೆ.
ಆ ಹೌದೌದು, ಚಲೋ ಆತು.
ಮತ್ತು ಆ ತನಕ ನೀವು ಬ್ಯಾಗ್ ಇಡೋದು ಬೇಡ, ತೆಗೆದು ಎಲ್ಲರೂ ನೋಡ್ಬೋದಲ್ಲ, ಅದಕ್ಕೆ ಎಲ್ರದ್ದು ಹೆಸರು ಬರ್ದಿದ್ದೆ ನಾನು.
ಆ, ಆ. ಅಯ್ಯೋ, ಬಂದ ತಕ್ಷಣ ನೋಡ್ಬೇಕಿತ್ತು ಎಲ್ಲಾರ್ದು ಖುಷಿ ಖುಷಿ ಎಲ್ಲ ಅವ್ರವ್ರ ಗಿಫ್ಟ್ ಬಿಚ್ಚಿ. ಅಯ್ಯೋ ಬ್ಯಾಡ್ರಿ ಅದು.
ನನ್ನ ಮಕ್ಕಳು ಹಂಗೆ ಮಾಡ್ತಾರೆ, ಏನಾದ್ರು ಯಾರಾದ್ರು ಕೊಟ್ರಂದ್ರೆ ತಕ್ಷಣ ತಗೊಂಡು ಫೋಟೋ ತೆಗೆದು ಅವ್ರ ಮಾಮನಿಗೆ ಮಾಮನಿಗೆ ಕಳಿಸ್ತಾರೆ.
ಹಾ ಹಾ ಹೌದು ಹೌದು. ಅದು ನಮ್ ಕಡೆ ಎಷ್ಟೋ ಇರ್ಲಿ, ಅದು ಗಿಫ್ಟ್ ಬಂದೈತಂದ್ರ ಅದ್ರದ್ದು ಮೌಲ್ಯ ಹೆಚ್ಚಿರ್ತೈತಿ.
ಹಾಂ, ವ್ಯಾ
ತಿನ್ಲಿಕ್ಕೆ ನೋಡ್ಬೇಕು ನೀವು, ಏನು ತಿನ್ಲಿಕ್ಕೆ ಬಂತಂದ್ರೆ ತಕ್ಷಣ ತಿಂದು ತುಂಬ ಚೆನ್ನಾಗಿದೆ ಅಂತ ಅದನ್ನು ಬರ್ದು ಬಿಡೋದೇ ತಕ್ಷಣ.
ಹೌದು. ಹಾ ಹೌದು, ಮತ್ತೆ ಅವ್ರಿಗೆ ಖುಷಿ ಆಕೈತಿ, ಇಷ್ಟ ಆಯ್ತಲ್ಲ ಅಂತೇಳಿ.
ಎಷ್ಟು ಹಾಂ, ನಮ್ಮ ಮನೆಯವ್ರದ್ದು ಎಷ್ಟು ವರ್ಷದಿಂದ ಊಟ ಮಾಡಿಲ್ಲ ನೀನು ಅಂತ.
ಹಾ, ಹಂಗ ಆಕಾವ.
ಆಮೇಲೆ ರೊಟ್ಟಿದೊಂದು ತುಂಬ ಇಷ್ಟ ಅಲ್ಲ ನನಗೆ, ಹಿಂಗಾಗಿ ಯಾರೋ ರೊಟ್ಟಿ ಕೊಟ್ರಂತೂ ಬೇಡ ನನಗೆ.
ಹಾ ಹಾ
ನನ್ನ ಫ್ರೆಂಡ್ ರೊಟ್ಟಿ ಕಳಿಸ್ಯಾಳ ನೋಡ್ರಿ, ಅಲ್ಲಿ ತಿನ್ಲಿಕ್ಕೆ ಆಗಲಿಲ್ಲ ನನಗೆ ದಾರಿಯಲ್ಲಿ.
ಹಾ ಅಯ್ಯೋ, ಹಾ
ಪಾಪ ಬೇಗ ನಿಜ ಖುಷಿ ಆಯ್ತು ನೋಡಿ.
ಖುಷಿ ಆಯ್ತಪ್ಪ.
ಹಾಂ, ಆಮೇಲೆ ನಾವು ನಮ್ಮ ಮನೆಯವರು ಅಂದಿದ್ರು, ಬೆಳಗಾಮು ಮತ್ತು ಧಾರವಾಡ ಹೋಗ್ತಾ ಇದ್ರೆ ಕುಂದ ಮತ್ತು ಪೇಡ ಎರಡು ಫೇಮಸ್ ಇಲ್ಲಿ.
ಹೌದು, ಅಂದ್ರೆ ಸಾಫ್ಟ್ನೆಸ್ ಹಂಗ ಉಳಿತೈತಿ.
ಓಕೆ, ಓ ಗೊತ್ತಾಗ್ಬಿಡ್ತದಲ್ಲ.
ಈ ಸ್ವಲ್ಪ ಡ್ರೈ ಆಗ್ತೈತಿ. ಸೊ ಅದು ಪ್ಯೂರಿಟಿ ಅವ್ರದ್ದು ಬಿ ಹಾ ಹಂಗ್ರಿ.
ಬ್ಯಾಕ್ ಬ್ಯಾಕ್ ನಿಲ್ಲಲ್ಲ, ನಾನು ಫೋಟೋಗೆ ಬೈತೀನಿ.
ನಗ್ತಿದ್ದಾಳಪ್ಪ ನಿಂತ್ಕೊ. ಇರ್ಲ. ಇಲ್ಲೇ ನಮ್ಮ ಪರಿಚಯದವ್ರು ಇದ ಗುಡಿ ನೋಡ್ರಿ.
ಹಾಂ ಹಾಂ, ಅದೇ ನೀವು ಪೂಜೆ ಮಾಡ್ತಿರ್ತೀರಲ್ಲ.
ಬೇಬಿ ಸಾರಿ ಹಾಕೋಬೇಕು, ಚೇಂಜ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಅಂತ ಹೋದೆ, ಸಬ್ಸ್ಕ್ರೈಬರ್ ಬಂದಿದ್ರು.
ಹಾಂ, ಓಕೆ, ಚೆನ್ನಾಗಿ
ಹಿಂಗಾಗಿ ಏನಿಲ್ಲ, ಹಂಗ ಬಂದ್ಬಿಟ್ಟಿದ್ದೆ. ಹೋಗೋಣವಾ?
ಹಾಂ ಅಕ್ಕ.
ಕಟ್ಕೊಟ್ಲು ಅವಳು. ಬ್ರೇಕ್ಫಾಸ್ಟ್ ಏನು ತಿಂದಿಲ್ಲ ನೀವು, ತಿಂದರೆ ಹೋಗ್ರಿ ಅಂತ. ನಮಗೇನು ಬ್ರೇಕ್ ಹಾಯ್.
ನಾವು ನಾನು ಓ ತರೋನೆ ಕೊಡ್ರಿ.
ಬರ್ತಾನಲ್ಲ ಎಲ್ರು.
ಮಂಜು ಅವನ್ ಕಡೆ ಹೋಗ್ಯಾನ.
ಬಿಡ.
ಅವ್
ಜಗಬಾರ್ದಂಗ.
ಹೌದು ಹೌದು, ಇರ್ಲಿ, ಹುಷಾರಿರ್ಲಿಲ್ಲ ಅಂತಲ್ಲ ಪಾಪ. ಈಗ ಇವ್ರದ್ದಾದಾಗಲೇ ನನ್ಗೆ ರೂಢಿ ಆಗ್ಬೇಕಿನ್ನ.
ನಮ್ಮ ಮನೆಗೆ ಯಾರು ಬಂದರು ಅಂತ ನೋಡ್ತಾ ಇದ್ದಾರೆ.
ಎತ್ತು ಹೋಗಿ ಪಟ್ಕನ್ ಎತ್ತು ಸಗಳನ್ ಕಡೆ. ಅಬ್ಬೋ.
ಏನು ಉಳ್ಳಾಗಡ್ಡೆ ಹೆಚ್ಚಾತಿ ಎಲ್ಲ ಬಾಯಿಗೆ ಹೋಯ್ತಾನ್ರಿ.
ತಮ್ಮಂಗೆ ಕೊಡೇನಾರು ನೀನೆ, ಆಯ್ತಾ?
ಆತಂದಾರ.
ಕೆಳಗೆ ಕೊಡ್ತೀನಿ ಆರಾಮಾಗಿ, ಕಾಲು ಚಾಚ್ಕೊಂಡು ಕೊಡ್ಬೋದಲ್ಲ ಕೆಳಗೆ.
ಹೌದು.
ಸೊ ಮತ್ತೆ ಅಮ್ಮ ಆರಾಮಿದಾರಲ್ಲ, ಬರೀ ಆಪರೇಷನ್ ಅಷ್ಟೇ ಅಲ್ಲ?
ಆಪರೇಷನ್ ಅಷ್ಟೇ.
ಅಷ್ಟೇ. ಸುಮ್ಮನೆ ಒಂದು ಗುಡ್ಡ ವೇಸ್ಟ್ ಮಾಡಬಾರ್ದು. ನಮ್ಮ ಅಣ್ಣನ ಹೆಸರು ಉದಯ ರೀ.
ಹೌದು, ಫೋಟೋ ಹಾಕಿರಲ್ಲ.
ಅವನು ನಿಮ್ಮ ಈ ಮಂಜು ಅಣ್ಣ ಥರ, ಮಂಜು ತಮ್ಮನ ಥರನೇ.
ಆ ಕಾಮಿಡಿ ಕಾಮಿಡಿ.
ಎಷ್ಟು ಅತ್ತಿ ಕಿವಿ ಒಳಗಿಟ್ಕೋತಾರಲ್ಲ, ಹೊರಗೆ ಇಟ್ಕೋತಾರೆ.
ಹಾ, ಓನೆ ಯಾರು ಬಂದಾರ? ಯಪ್ಪರೇ, ಚಾಕಿ ಚಾಕಿ.
ಏ ನಂಗೆ ಕೊಡು ಪ್ಲೀಸ್, ನಂಗೆ ಕೊಡು,
ಚಾಕಿ ಕೊಡ. ಕೈಯಿಂದ ಏನು ಕೊಡೋದಿಲ್ಲ.
ನಂಗೆ ಕೊಡು.
ಆಕೆ ಆಡ್ತಾಳೆ ಹೋಗಕ್ಕೆ ಬೇಡ, ನಿಂಗೆ ಕಾಡಿಸ್ತಾಳೆ.
ಹಿಂಗೆ ತೆಗ್ದಿದ್ದೀರಲ್ಲ ಫೋಟೋ?
ಏ ಇಲ್ಲ, ಎಲ್ಲಿ ಬೇಡ. ಹಾಂ.
ಹಾಂ, ಮೊನ್ನೆ ನಿಮ್ಮ ಗೃಹ ಪ್ರವೇಶದ ಹಿಂಗೆ ಆಗಿದೆ ಅದು ಒಂದು ಫೋಟೋ.
ಹೌದು, ಗುದ್ದಾಡಿ ತೆಗ್ಸಿರೋದನ್ನ. ಇದು ಸೀಮಂತದ್ದು, ಈಕಿನ ಪ್ರೆಗ್ನೆಂಟ್ ಇದ್ದಾಗಿಂದು ಫಂಕ್ಷನ್ನಾಗಿಂದು ಫೋಟೋ ಎಲ್ಲ ನಮ್ಮ ಕಾಕಾರ್ದಿತ್ತು ರೀ ಅದು.
ಹಾಂ ಹೌದು,
ಅವರೇ ಓಡಾಡಿ ನಿಂದ್ರಿಸಿ ಮಾಡಿ ತೆಗ್ಸೋರು. ಬೈತಿದ್ವಿ ನಾವು ಅವಾಗ. ಈಗ ಅದನ್ನ ಮಿಸ್ ಮಾಡ್ಕೊಂಡ್ವಿ ನಾವು. ಈ ಸಲ ಯಾರೂ ತೆಗ್ಸಿಲ್ರಿ ಹಂಗೆ. ನಾವು ಸ್ವಲ್ಪ ಗದ್ದಲ್ದಾಗ ನಾಲ್ಕು ನಾಲ್ಕೂವರೆ ಆದ್ರೂ ಜನ ತಪ್ಪಲಿಲ್ಲ, ಅಷ್ಟೊಂದು ಜನ ಬರಾಕತ್ತಿದ್ರು. ಹಿಂಗಾಗಿ ಟೈಮ್ನೂ ಆಗ್ಬಿಟ್ಟೈತೆ. ಅಪ್ಪ ಅವ್ವ ನಿಂತು ತೆಗೆಸ್ಕೊಂಡಿಲ್ಲ ನಾನು. ಒಟ್ಟು ಯಾರೂ ಹಂಗೆ ಸಪ್ರೇಟ್ ತೆಗೆಸ್ಕೊಂಡೇನೇ ಇಲ್ಲ. ಏನು ಗೆಸ್ಟ್ ಬಂದಾರ ಅವ್ರ ಜೊತೆ ಅಷ್ಟೇ ಫೋಟೋಸ್. ಅವರು ಭಾಳ ನಮ್ಮ ಕಾಕಾರ ನಮ್ದು ಒಂದು ಫ್ಯಾಮ್ಲಿ ನಿಂದ್ರಿಸೋದು, ಅವ್ರದ್ದು ಒಂದು ಫ್ಯಾಮ್ಲಿ ನಿಂದ್ರಿಸೋದು, ಎಲ್ಲ ಒಂದು ಫ್ಯಾಮ್ಲಿ ನಿಂದ್ರಿಸೋದು. ಎಲ್ಲಿದ್ದವ್ರು ಹುಡ್ಕೊಂಬರೋರು ಅವರ ಇಲ್ದಂಗ.
ಆ್ಯಕ್ಚುಲಿ ಅದು ಕರೆಕ್ಟ್ ಅದು. ಅವಾಗ ನಮ್ಗೆ ಇರಿಟೇಟ್ ಆಗ್ತದೆ, ಬಟ್ ಈಗ ಎಷ್ಟು ಉಪಯೋಗ ಅದು.
ಹಾಂ ಹಾಂ ಅವಾಗ ಕರೆದ್ರೆ ಎಷ್ಟು ಸಲ ಹತ್ತದಪ್ಪ, ಎಷ್ಟು ಸಲ ಫೋಟೋ, ಎಷ್ಟು ಫೋಟೋ ಒಲ್ಲೆನವ್ರೆಲ್ಲರೂ. ಈಗ ಯಾವುದಿಲ್ಲ, ಈಗ ನಾ ತಕ್ಕೊಂಡಿಲ್ಲ, ನೀ ತಗಸ್ಕೊಂಡಿಲ್ಲ ಅಂತಾರೆ. ಈಗ ಇಲ್ಲಿನೂ ಸ್ವಲ್ಪ ಭಾಳ ಇದಿತ್ತು. ಚೆನ್ನಾಗಿ ಆಯ್ತು ರೀ, ಎಲ್ಲ ಆಯ್ತು. ಅದು ಒಂದು ಖುಷಿ ಅನ್ನೋದು ಇರ್ತದಲ್ಲ.
ಎಲ್ರ ಮನಸ್ಸಲ್ಲಿದೆ, ಬಟ್ ಯಾರು ಹೇಳಲಿಕ್ಕೆ ತಯಾರಿಲ್ಲ, ಹಂಗಿತ್ತು.
ಅವ್ರು ಅವ್ರು ನೋಡಿ ಅವ್ರು ಕಷ್ಟ ಮಾಡ್ಕೋತಾರ ಅಂತ ಹೇಳಿ ಎಲ್ಲರೂ ಸುಮ್ಮನೆ ನಮ್ಮ ನಮ್ಮ ಒಳಗೆ ನಾವನ ಇದಾಗ್ಬಿಟ್ವಿ.
ಮತ್ತೆ ಮೊದಲನೇದು ಇದು ಒಳ್ಳೆ.
ಕಾರ್ಯ ಚೆನ್ನಾಗಾಗಲಿ, ಮಗಳಿಗೂ ಒಳ್ಳೇದಾಗಲಿ.
ಹ್ಞೂ ಹ್ಞೂ ಎಲ್ಲ ಮಸ್ತ್. ಇವರೇ ಇದ ಭಟ್ರ ಬಂದಿದ್ರಲ್ಲ, ಎಲ್ಲ ಚೆನ್ನಾಗಿ ಮಾಡಿದಾರ್ರಿ. ಅಲ್ಲೇನೋ ಪೂಜೆ ಎಲ್ಲ ಮಸ್ತ್.
ಮತ್ತೆ ಅಲ್ಲಿ ಯಾರು ಪೂಜೆ ಕೂತ್ಕೊಂಡಿದ್ರು?
ಅಲ್ಲೇನೋ ಅವರ ಮಕ್ಕಳ ಕೂತಿದ್ರು.
ಸ್ವಾಮಿ ಇಲ್ಲಿ.
ಯಾಕೋ ತರುಣ್, ಯಾಕೆ ಅಳ್ತಾ ಇದ್ದೀ?
ಹೌದಾ?
ಹೊರಗೆ ಹೋಗ್ಬೇಕಾ ನಿನಗೀಗ?
ನಾ ತಿನ್ಲ ಪುಟ್ಟ ತನು, ನಾ ತಿನ್ಲ ಇದನ್ನ.
ಏನು?
ಬೇಡ, ಅವಳು ಕೋಪ ಬರ್ತದೆ ಈಗ. ತಗೋ ತಗೋ.
ಏನಿತ್ತು ತನೋ ಅದ್ರಾಗ? ಆಟ ಆಡೋದೈತಿ.
ನಾನು ಏನು ಜೆಮ್ಸ್ ಅನ್ಕೊಂಡೆ, ನೋಡಿದ್ರೆ ಇದಂತ ಚಾಕ್ಲೇಟ್.
ಅವಂಥರ ಇದು ಬರ್ತಾವಲ್ರಿ, ಕಿಂಡರ್ ಜಾಯ್ ಟೈಪ್ ಐತದ.
ಚಾಕ್ಲೇಟ್.
ಹಾಂ, same.
Half chocolate, half.
ಹಾಂ, ಹಾಫ್ ಒನ್ ಟಾಯ್ ಇರ್ತೈತಿ.
ಬಾ ಬಾ ಬಾ.
ಏ ಗಿಡ್ಡು, ಯಾಕೋ?
ಏನು ನನಗೆ ನಮ್ಮ ಮನೆಯವ್ರ ಹತ್ರ ಅದೇ ಬೇಜಾರು ಮಾಡ್ಕೊತಿರ್ತೀನಿ, ಏನೂ ಅಡುಗೆ ಕಲ್ತಿಲ್ಲ, ಹೆಂಗಿಲ್ಲ.
ಮ್ಯಾರೇಜ್ ಆಗಿದೆ?
ಆವಾಗ ನಾವು ಬೈತಾನಲ್ಲ, ಈಗೆಲ್ಲ ನಮ್ಮ ಅಪ್ಪನ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿದ್ರು.
ಶೇಂಗಾ ಚಟ್ನಿ, ಆ, ಇದು ಮೊಸರು ಒಳಗ.
ಏನ್ ಮಾಡತ್ತಿ ತನು? ಗೋಬಿ ಮಂಚೂರಿ,
ಗೋಬಿ ಅನ್ನೋದು ಗೋಬಿ ಅನ್ನೋದು
ಅದು ಬೆಳಗಾವಿಗೆ ಬಂದಿದ್ರಲ್ಲ, ನಿಮ್ಮ ಮನೆಗೆ ವಿಸಿಟ್ ಮಾಡಿದ್ರು.
ನಾನ್ ವೆಜ್ ಅನ್ಕೊಂಡೆ.
ಇಲ್ಲ, ಬೆಳಗಾವಿ ನಮ್ಮ ಅಮ್ಮ ಫ್ರೆಂಡ್ ಇದ್ದಾರೆ,
ಕ್ಯಾಬೇಜ್ ಕ್ಯಾಬೇಜ್.
ಓ,
ಸ್ಕೂಲ್ ಫ್ರೆಂಡ್, ಅವ್ರ ಹತ್ರ ಇದ್ದು.
ಮಾಡು ಮಾಡು.
ನಮ್ಮ ಮನೇಲೂ ಅಲ್ಲೇ ಆಗಿರೋದು.
ಎಲ್ಲಿ ಹೋದ್ರಲ್ಲ ನೀವು ನೀವೇ.
ಊಟಕ್ಕೆ ಅನ್ನ ಇಲ್ಲೇ ಪಕ್ಕ ಮಹಾರಾಷ್ಟ್ರ ಊಟ.
ಹಾ, ಹಚ್ಬಿಡ ಶ್ವೇತಾ ದೀಪ ಆರ್ತಾವ.
ಹಾಂ ಅಕ್ಕ.
ನಮಗೆ ರೊಟ್ಟಿ ರೊಟ್ಟಿ ಬಿಡಲ್ಲ.
ಹಾ, ಎಲ್ಲಿ ಹಾಕಿ ಮತ್ತವನ್ನ? ಇಲ್ಲೊಂದು ಫೋನ ಎರಡದವಳವ ಅಂಥವು ಎರಡದವಳ.
ಇಲ್ಲ ಪುಟ್ಟ, ಎರಡೇ ರೊಟ್ಟಿ.
ಹಾ, ಅಡುಗೆ ಮಾಡಿರ್ತಾರ ಬೆಳಗಿನ.
ಹ್ಞೂ.
ಆಕೆ ಹುಡುಗ ಯಾವಾಗ ಖಾಲಿ ಕೈ ಬಿಡ್ತಾನ, ಮತ್ತೆ ಅಕ್ಕಿ ಡಬ್ಬಿ ಒಯ್ಬೇಕಲ್ರಿ ಪೂಜಾ. ಹಂಗಾಗಿ ಬೇಗನ ಮಾಡ್ಯಾರ ಅವ್ರು.
ಮಾಡತ್ತಾರ.
ಸೊ ಆವಾಗ ಒಂದು ಸೆಟ್ ರೊಟ್ಟಿ ಮಾಡಿ, ಇದು ಎರಡನೇ ಸೆಟ್.
ಇನ್ನೂ ಬರಕತ್ತಾರ, ಬಂದಿಲ್ಲ.
ಇಲ್ಲ, ರೊಟ್ಟಿ ಮಾಡಿಲ್ರಿ, ಚಪಾತಿ ಹಾಕೊಂಡು ಹೋಗಿರ್ಬೇಕು ಆಕಿ.
ಹ್ಞೂ.
ಹಾ, ಚಪಾತಿ ಮಾಡ್ಕೊಂಡು ಹೋಗ್ಯಾರ.
ಈಗ ಹತ್ತಿರ ಮಾಡತ್ತಾರ ಈಗ.
ತಂಗಿ ಒಂಚೂರು ಜೋಳ. ಪಾಪ, ನಾವು ಬಂದು ಹುಡುಗಿ ಕೆಲಸ ಆಗ್ತದೆ ಪಾಪ.
ಏ ಏನಿಲ್ರಿ, ಅದ್ರಾಗೇನೈತಿ.
ಏ ಇಲ್ಲ. ಏ, ಅದಕ್ಕೇನಿಲ್ರಿ, ನಮ್ಗೆ ಇನ್ನೂ ಬಂದ್ರ ಖುಷಿ ರೀ.
ನೀವು ಬರೋದು ಹೆಚ್ಚು, ಮಾಡೋದು ಹೆಚ್ಚು, ಅದಕ್ಕೇನಿಲ್ರಿಪ್ಪ.
बाप बहुत छोटा बाळा लगे किती छान केली तो. ನೀನೇ ನೋಡು.
ಇಲ್ಲಲ್ಲ.
ಚಾನು ನೀನೇ ಕುಡಿ.
ಬದ್ನಿಕಾಯಿ ಹಚ್ಕೋರಿ ಇನ್ನೊಂದು.
ಇದನ್ನು
ಏನೇನು? ಹಾಂ ಹಾಂ
ಸಂಡಿಗೆ, ಹಪ್ಪಳ ಮತ್ತು ಶಾವಿಗೆ ಶಾವಿಗೆ ಪಾಯಸ ಮಾಡಿದ್ರೆ ಮಕ್ಕಳು ಹುಷಾರಾಗ್ತಾರಂತೆ.
ತಗೋತಾರೆ.
ಅದು ಮತ್ತು ಮಾಡಿದ ಮನೇಲಿ ಮಾಡಿದ ಅಡುಗೆ ಎಷ್ಟು.
ನೋಡಿ, ಅಡ್ಮಿಟ್ ಎಲ್ಲ ಆಗಿದ್ದ ಓಪನಿಂಗ್ ಟೈಮಲ್ಲಿ ಅವರು ಬರ್ಲಿಲ್ಲ ಓಪನಿಂಗಿಗೆ.
ಹ್ಞೂ ಹ್ಞೂ
ಪಾಪ ಕಾಲ್ ಮಾಡಿದ್ರೆ.
ಒಂದು ನಿಮಿಷ.
ಬ್ಯಾಗ್
ನಾ ಕರ್ಕೊಂಡು ಹೋಗ್ಲಾ ಇವ್ರನ್ನ ಬೆಂಗಳೂರಿಗೆ? ಕರ್ಕೊಂಡು ಹೋಗ್ಲಾ? ರೆಡಿ, ಬ್ಯಾಗಲ್ಲಿ ಹಾಕೊಂಡು ಹೋಗ್ತೀನಿ.
ಕಳ್ಸೋಣ ತನು ತನು ಕಳ್ಸೋಣ.
ನಮ್ಮ ನಮ್ಮ ಬ್ಯಾಗಲ್ಲಿ ಹಾಕೊಳ್ಳೋದ ಇವ್ರನ್ನ?
ಬೇಡ.
ಗೋಡೆ ಗೊತ್ತು.
ರಿಟರ್ನ್ ಸ್ಮಾಲ್ ನನ್ನ ನೆನಪಿರ್. ಇದು ನಮ್ದು ಅಥೆಂಟಿಕ್ ಪೇಡ ಸ್ವೀಟ್, ಎಲ್ಲರಿಗೆ ಕೊಡ್ರಿ.
ಬೇಡ ಏನ್ರಿ? ಊರಿನ ಪೇಡ ಅಲ್ರಿ? ಹಾಂ, ಓಕೆ, ಕೊಡ್ತೀನಿ.
ಅಲ್ಲಿ ಒಂದು ಸಾಕು.
ಚೆನ್ನಾಗಿದೆ.
ಇಲ್ಲ ಇಲ್ಲ, ಇರ್ಲಿ.
ಹೌದು, ನಮ್ಮಿಬ್ಬರು ಸೇರಿ ಒಂದು ನಡೀತದೆ.
ಮ್ಯಾಗಿ ಮಾಡ್ತಿರಲ್ಲ ನೀವು, ಸೊ ಮ್ಯಾಗಿ ಹಾಕಿ.
ನಮ್ಮ ಮಗನಿಗಾಯ್ತು, ಅದು ಮಗಳಿಗೆ.
ಅದಾರ ಅದಕ್ಕೆ. ಹಾ, ಅಲ್ಲಿ ಮಾಮ ಕಡೆ ಕಳಿಸ್ತಾರ ಹೋಗ.
ಏ, ಮಜ್ಜಾ ಇರುತ್ತೆ ಬಾ.
ಹಾ, ಅಲ್ಲಿ ಹೋಗ್ತಿಲ್ಲ ಮಾಮ
ಹಾ, ಅವಳಿಗೇನು ಇಷ್ಟ.
ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನ
ಕಡೆ.
ಇದೆಲ್ಲ ಮಲ್ಕೊಂಡೇ ಇದೆ,
ಮತ್ತೆ ಆರಾಮಾಗಿ ಹೋಗೋದಲ್ಲ.
ಹಾ,
ಇದೆಲ್ಲ ಮಲ್ಕೊಂಡೇ ಇದೆ.
ಆಕಿ ಫ್ರೆಂಡ್ ಅದ.
ಅಲ್ಲ, ಇಷ್ಟು ನಾಯ್ಸ್ ಇದೆ ಆದ್ರೂ.
ಹಾ,
ಹಿಂಗೆ ಹೋಗ್ಬೇಕಲ್ಲ ನಾವು, ಹಿಂಗೆ.
ಇಲ್ಲ ಐತ್ ನೋಡಕ್ಕ.
ಬಾಯ್ ಪುಟ್ಟು, ನೀನು ಯಾವಾಗ ನೋಡ್ತೀಯ? ಎಷ್ಟು ದೊಡ್ಡವನಾಗಿರ್ತೀಯ ನೀನು ಯಾವಾಗ ನೋಡ್ತೀಯ ನೀನು?
ಬರ್ರಿ ಮತ್ತೆ. ಏನ್ ಈಗೇನು ಮನೆ ನೋಡೈತಿ, ನಡಿಪ.
ಎಲ್ಲರೂ ಬಾಯಲ್ಲೇ. ಇದು ಪೋಲಿಯೋ ಕೊಡ್ ವರದಕ್ಷಿಣೆ ಕೊಡ್ಬೇಕು ನೋಡು.
ಕರ್ಕೊಂಡು.
ನಮ್ಮ ಮಗನ ಮದುವೆ ಮಾಡ್ಕೊಂಡ್ರೆ ನಾವಿಲ್ಲಿ ವರದಕ್ಷಿಣೆ ಕೊಡಲ್ಲ ನೋಡಪ್ಪ.
ಹಾ,
ನಾವು ಬಂದು ಹಾಂ ಬಹಿಣಿತದೆ
ಸಿಸ್ಟರ್, ಇವ್ರ ಸಿಸ್ಟರ್ ಮನೆ.
ಹ್ಮ್.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಸಬ್ಸ್ಕ್ರೈಬರ್, ನಾನಂತೂ ಆ್ಯಸ್ it is ಹಾಕೇನಪ್ಪ, ಏನೋ ವಯಸ್ಸು ಅವ್ರು ಕೊಟ್ಟಿಲ್ಲ. ಈಗ ಬಂದೀವಿ ನೋಡ್ರಿ ತಂಗಿ ಮನೆಗೆ. ಆಗ ಬರ್ಬೇಕಂದ್ವಿ, ಅಲ್ಲೇ ಮಕ್ಕಳ ಜೊತೆ ಆಟ ಆಡ್ತಾ ಕೂತ್ಬಿಟ್ರು. ಸೊ ಅಲ್ಲೇ ಟಿಫನ್ ಎಲ್ಲ ಮಾಡಿದ್ರು. ನಾನು ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಬಿಸಿ ಬಿಸಿ ರೊಟ್ಟಿ ಹಾಕಿದ್ರಾತಂಥೇಳಿ. ಸೊ ಅಲ್ಲೇ ಉಷಾಗ ಹೇಳಿದೆ ನಾನು ಮಾಡ್ತೀನಿ ಅಂತ. ಇಲ್ಲಿ ತಗೋರಿ ನೀವು ಮಾತಾಡೋದು ಕೊಡ್ರಿ, ನಾನು ಮಾಡ್ತೀನಿ ಅಂತ ಪಾಪ ಆಕಿನ ಮಾಡಿದ್ಲು. ಬೆಂಡೆಕಾಯಿ ಪಲ್ಯ ಮಾಡಿದ್ರು, ಎಣ್ಗಾಯಿ ಬದ್ನಿಕಾಯಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಇದನ್ನ ಟಿಫನ್ ಮಾಡಿದ್ರು ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಹತ್ತು ಗಂಟೆ ಅಂದ್ರೆ ಬಂದಿದ್ರು ಅವರು ಬೆಳಗಾಮ್ದಿಂತ್ರ. ಸೊ ಹೀಗಾಗಿ ಜೋಳದ ರೊಟ್ಟಿ ಅಂದ್ರೆ ತುಂಬ ಇಷ್ಟ ಅವರಿಗೆ. ನಾವು ಫೋನಲ್ಲಿ ಮಾತಾಡ್ದಾಗ ಗೊತ್ತಾಗೇ ಆಗಿತ್ತು ನನಗೆ. ಹೀಗಾಗಿ ನಾನು ಪಲ್ಯಗೆಲ್ಲ ಎಲ್ಲ ಮಾಡಿಟ್ಟ ಹೋಗಿದ್ದೆ, ರೊಟ್ಟಿ ಮಾಡಿದ್ರೆ ಅದು ಬಿಸಿ ಅವ್ರು ಬಂದಾದ್ಮೇಲೆ ಅಂತ. ಅಲ್ಲೇ ಎಲ್ಲ ನಾಷ್ಟ ಆಯ್ತು ನೋಡ್ರಿ. ಈಗ ಇಲ್ಲಿ ಬಂದ್ವಿ, ಮಾತಾಡ್ತಾ ಕೂತೀವಿ. ಹಂಗೆ ಪರ್ಸ್ನಲ್ ಕೆಲವೊಂದು ನನ್ನ ಜೀವನದ್ದೆಲ್ಲ ಕೇಳ್ತಾಯಿದ್ರು, ಅದನ್ನ ಮಾತಾಡ್ತಾ ಇದ್ವಿ. ಭಾಳನ ಹಂಬಲ್ ಇದ್ದಾರೆ, ಭಾಳನ ಕೇರಿಂಗ್ ಇದ್ದಾರೆ. ನನಗಂತೂ ಅವ್ರು ಹೊರ ಹೊರಗಿನವರು ಫಸ್ಟ್ ಟೈಮ್ ಭೇಟಿಯಾಗೀನಿ, ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾರಂತ ಅನ್ನಿಸ್ಲೇನೇ ಇಲ್ಲ. ನಮ್ಮ ಮನ್ಯಾಗಿನ ಜನಾನ ಅಂತ ನನಗಷ್ಟು ಆತ್ಮೀಯ ಆದ್ರು ನೋಡ್ರಿ. ಅಷ್ಟೊಂದು ಖುಷಿ ಆಯಿತು ಅವ್ರು ಬಂದಿದ್ದ. ಎಲ್ಲರೂ ಕೂಡ ಮನೆಯವ್ರೆಲ್ಲರೂ ವೇಟ್ ಮಾಡಿದ್ವಿ ಬೆಳಗ್ಗೆ. ಪಾಪ ಅವ್ರು ಬರೋ ಸ್ವಲ್ಪ ಲೇಟ್ ಆಯಿತು, ಎಲ್ಲರೂ ಸ್ಕೂಲಿಗೆ ಡ್ಯೂಟಿಗೆ ಹೋಗ್ಬಿಟ್ರು ಅವ್ರು ಬರೋದ್ರೊಳಗೆ ಅಂದ್ರೆ.
ಗಿಫ್ಟ್ಸನ್ನು ನೋಡಿದರೆ ನೀವು ಬಿಫೋರ್ನ ಕಳಿಸಿದ್ರು ಅವ್ರು. ಸ್ಯಾಟರ್ಡೇನ ಸ್ಯಾಟರ್ಡೇ ರೈಲ್ವೆ ಸ್ಟೇಷನ್ಗೆ ಹೋಗಿ ತಮ್ಮ ಇಸ್ಕೊಂಡು ಬಂದಿದ್ದ. ಸ್ಯಾಟರ್ಡೇ ಸಂಡೇ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ರು ಬೆಳಗಾವಿಗೆ ಅವರು. ಮಂಡೇ ಏನೈತಿ ಬೆಳಗ್ಗೆ ಬೆಳಗ್ಗೆನ ರೆಡಿಯಾಗಿ ನನ್ನ ಮನೆಗೆ ಬಂದರು. ಎಲ್ಲಿಲ್ಲದ ಖುಷಿ ಆಯ್ತು ನನಗೆ ನಿಜವಾಗ್ಲೂ. ಮತ್ತು ನಾನಿಲ್ಲೇ ಜೋಳದ ರೊಟ್ಟಿ ಜೊತೆಗೆ ಹೋಳಿಗೆನೂ ಮಾಡ್ಬೇಕಂತ ಹೇಳಿ ರೆಡಿ ಮಾಡಿಟ್ಟೀನಿ. ಇನ್ನು ಅವರಿಗೆ ಹೋಳಿಗೆ ಮಾಡಿಕೊಡ್ತೀನಿ. ಅವ್ರು ಮತ್ತು ಮಧ್ಯಾಹ್ನ ಈಗ ಒಂದೂವರೆಗೆ ಟ್ರೈನ್ ಐತ್ರಿ ಇಲ್ಲಿಂದ ಒಂದು ಗಂಟೆಗೆ ವಂದೇ ಭಾರತ್ ಟ್ರೈನು. ಅದಕ್ಕೆ ಅವ್ರು ರಿಸರ್ವೇಷನ್ ಮಾಡಿಸ್ಕೊಂಡು ಬಂದಾರ. ಸೊ ಎರಡೇ ಎರಡು ತಾಸು, ಹತ್ತು ಗಂಟೆಗೆ ಬಂದ್ರೆ ಹನ್ನೆರಡು ಹನ್ನೆರಡುವರೆ ಅಂದ್ರೆ ಸ್ಟೇಷನಿಗೆ ಹೋಗ್ತೀವಿ ನಾವು ಹಿಂಗಂದ್ರು. ಸೊ ಅಷ್ಟು ಅರ್ಜೆಂಟ್ ಒಳಗೆ ನಾಷ್ಟ ಅಂತೂ ಆಗೈತಿ, ಏನು ತಿನ್ನಕ್ಕೆ ಒಲ್ಲೆ ಅಂದ್ರೆ. ಮತ್ತು ನಾನು ಅರ್ಜೆಂಟ್ನ್ಯಾಗನ ಒಂದು ನಾಲ್ಕೈದು ಹೋಳಿಗೆ ಮಾಡಿ ಕೊಟ್ಟೆ, ಪ್ಯಾಕ್ ಮಾಡಿ ಕೊಟ್ಟೆ ನೋಡಿರಿ.
ಕೊಡ್ತೀನಿ ಮೇಡಮ್, ಮಸಾಲೆ ಖಾರ ಅಂತ ಹೇಳಿ. ನೀವು ಜಸ್ಟ್ ಸಾಂಬಾರಿಗೂ ಬೇಕಾದ್ರೆ ಹಾಕ್ಬೋದು, ಚಿಲ್ಲಿ ಪೌಡರ್ ಬದಲು ಇದನ್ನ ಹಾಕ್ಬೋದು.
ಅವ್ರಿಗೆ ತುಂಬ ಇಷ್ಟ. ಮತ್ತು ಮೊನ್ನೆರ ಮಸಾಲೆ ಖಾರ ಕೊಡ್ಸಿದ್ನೆಲ್ಲ, ಸ್ವಲ್ಪ ಮಸಾಲೆ ಖಾರನೂ ಕೊಟ್ಟು ಕಳಿಸಿದೆ.
ಮಸಾಲ ಯಾವ್ದು ಬೇರೆ ಎಕ್ಸ್ಟ್ರಾ ಹಾಕೋದ್ ಬೇಕಾಗಿಲ್ಲ. ಇಲ್ಲ ಅಂದ್ರೆ ಜಸ್ಟ್ ಮೊಸರೊಳಗ ಸ್ವಲ್ಪ ಚಟ್ನಿ ಪುಡಿ ತರನು ಹಾಕೊಂತೀನಿ.
ಯಾಕಂದ್ರೆ ನನಗೆ ಅವ್ರು ಚಟ್ನಿ ಪುಡಿ, ಪುಳಿಯೋಗರೆ ಪೌಡರು, ಎಷ್ಟೊಂದು ಗಿಫ್ಟ್ಸು, ಹೂವು ಎಲ್ಲನೂ ಕಟ್ಟಿ ಕೊಟ್ಟು ಕಳಿಸಿದ್ರು.
ಕಂಚಿಕಾಯಿ ಉಪ್ಪಿನಕಾಯಿ
ನಿಜವಾಗ್ಲೂ ಒಂದು ಬುತ್ತಿನ
ಕಂಚಿಕಂದ್ರೆ ಅದು ಎರಳೆಕಾಯ್ದಲ್ಲ.
ಹಾ ಖಾರ ಖಾರ ಮಸಾಲೆ ಐತ್ರಲ್ಲ, ಚಲೋ ಅನ್ಸುತ್ತೆ.
ಬಂದಿತ್ತು ನನಗೆ ಬೆಂಗಳೂರಿಂತ್ರ. ಸೊ ನಾ ಹೆಂಗೆ ಬರೇಗ ಇಲ್ಲೇ ಕಳಿಸ್ಲಿ. ಸೊ ನಾನು ಒಂಚೂರು ಕಂಚಿಕಾಯಿ, ಉಪ್ಪಿನಕಾಯಿ, ಮಸಾಲೆ ಖಾರ ನೋಡಿರಿ ಸ್ವಲ್ಪ ಒಬ್ಬಟ್ಟು ಮಾಡಿದ್ದೆ ಹೋಳಿಗೆನ, ಅದನ್ನು ಕೂಡ ಪ್ಯಾಕ್ ಮಾಡಿ ಕೊಟ್ಟೆ. ಅಷ್ಟು ಖುಷಿಯಿಂದ, ಎಷ್ಟು ನಿಜವಾಗ್ಲೂ ಅದು ಹೇಳಕ್ಕೆ ಪದಗಳಿಲ್ಲ ಅಂತ ಹೇಳ್ಬೋದು. ಅವ್ರ ಮಗಳೂ ಅಷ್ಟೇ, ಒಂದು ಅಕ್ಕ ತಂಗಿನ ಭೇಟಿ ಆದಂಗೆ ನಾ ಆತು ಅವ್ರಿಗೇನು. ಅವ್ರನ್ನ ಮೀಟಾಗಿ ನನಗೆ ನಿಜವಾಗ್ಲೂ thank you so much Ujwala madam. ಮತ್ತೊಂದು ಸರಿ ಫುಲ್ ಸರ್ನ ಮತ್ತು ತಮ್ಮಾರನ್ನ ಎಲ್ಲರನ್ನೂ ಕರ್ಕೊಂಡು ಮತ್ತೊಂದು ಸರಿ ನಮ್ಮ ಮನೆಗೆ ಬರ್ರಿ ಅಂತ ಕೇಳ್ಕೊತೀನಿ ನೋಡ್ರಿ. ಮತ್ತು ಆಟೋ ತರಿಸಿದ್ವಿ, ಟೈಮ್ ಆಗಿತ್ತು. ಸೊ ಕಾಕಾ ರೈಲ್ವೆ ಸ್ಟೇಷನ್ ಮಟ್ಟ ಬಿಡಾಕೆ ಹೋದ್ರು ನೋಡ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಆ ನಂತರ ನಮ್ಮ ತನ್ನೊಂದು ಜೊತೆ ಸ್ವಲ್ಪ ಆಟ ಆಯ್ತು, ಯಾಕಂದ್ರೆ ಇನ್ನೂ ಸ್ವಲ್ಪ ಹೂ ತಂದಿದ್ರು ಅವರು, ಅವ್ನು ಕಟ್ತಾ ಆಕಿ ಜೊತೆ ನಾನು ನೋಡ್ರಿ ಕಾಮಿಡಿ ಮಾಡಾಕತ್ತೀನಿ. ಆಮೇಲೆ ಎಲ್ಲ ಬುಕ್ಸ್ ಕೆಳಗೆ ಹರಿಬಿಟ್ಟಿದ್ಲ, ತೆಗಿ ಅಂದ್ರೆ ತೆಗಿಯಾಕತ್ತಿದ್ದೇನೆ ಎಲ್ಲ. ಸೊ ಪೊಲೀಸರಿಗೆ ಕಾಲ್ ಮಾಡಿ ನೋಡ್ರಿ, ಎಷ್ಟು ಪಟ ಪಟ ತೆಗಿತಾಳಾಕಿ.
ವಿಠಲ್ ಗುಡಿ ರೀ, ಹಾ ವಿಠಲ್ ಗುಡಿ ಬಾಜುನ ಐತ್ರಿ. ಅಲ್ಲಿ ಬಂದ ಕೆಂಪಿ ತನು ಅಂದ್ರೆ ಯಾರಾದ್ರೂ ಹೇಳ್ತಾರ ನೋಡ್ರಿ. ಬರ್ರಿ ಬರ್ರಿ. ಹಾ ಹಾ ಅದ ಸೌಂಡ್ ನೋಡ್ರಿ, ಹಾಕಿದಾರಿ ಸೌಂಡ್ ಇದು. ಈ ಪರಿ ಚೀರ್ತಾ ನೋಡ್ರಿ, ಬರ್ರಿ ಲಘು ಬರ್ರಿ.